ಆತ್ಮೀಯರೇ, ಜೈ ಭೀಮ್. ನಾ ನಿಮ್ಮ ಯಮನಪ್ಪ ಗುಂದಾಳ್ ಮಾತನಾಡ್ತಾ ಇದ್ದೀನಿ. ಭೀಮಾ ಕೋರೆಗಾಂವ್ನ 206ನೇ ವರ್ಷದ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೇನೆ. ಸ್ನೇಹಿತರೆ, ಭೀಮಾ ಕೋರೆಗಾಂವ್ ಅನ್ನುವಂಥದ್ದು ಒಂದು ಯುದ್ಧ ಅಲ್ಲ, ಒಂದು ಹೋರಾಟ.
प्रमिला चौधरी, प्रमिला चौधरी या व्यक्ती आहेत, त्यांचे पती
ಪ್ರತಿಯೊಬ್ಬ ಭಾರತೀಯ ಬಹುಜನರ ಹೋರಾಟ.
समोर जी चौकी आहे त्या चौकीच्या समोर थांबलेले आहे, त्यांनी गाडी
ಯಾಕಂದ್ರೆ ಭೀಮಾ ಕೋರೆಗಾಂವ್ ಯುದ್ಧ ಕೇವಲ ಮಾತ್ರ ಸಾಮ್ರಾಜ್ಯಕ್ಕಾಗಿ ಅಥವಾ ಅಧಿಕಾರಕ್ಕಾಗಿ ನಡೆದಿರುವಂತಹ ಯುದ್ಧ ಅಲ್ಲ. ಭೀಮಾ ಕೋರೆಗಾಂವ್ ಯುದ್ಧ ಸಮಾನತೆಗಾಗಿ ನಡೆದಿರ್ತಕ್ಕಂಥ ಯುದ್ಧ.
विजय मानवंदना आलेल्या सर्व प्रशासनाच्या वतीने हार्दिक हार्दिक स्वागत.
ಶತಶತಮಾನಗಳಿಂದ ದಲಿತರನ್ನ ಏನು ಹತ್ತಿಕ್ತಾ ಇದ್ರು, ದಲಿತರನ್ನ ಏನು ಸೆದೆ ಬಡಿತಾ ಇದ್ರು, ದಲಿತರಿಗೆ ಯಾವುದೇ ರೀತಿಯಾದಂತಹ ಅವಕಾಶಗಳು ಇರಲಿಲ್ಲಲ್ಲ, ಆ ಅವಕಾಶಗಳನ್ನ ಕೊಡಿಸಿರುವಂತ ಯುದ್ಧ.
जय भीम बोला, सर्व विनंती करण्यात येत आहे न थांबता खाली जायचं आहे.
ಪೇಶ್ವೆ ಬಾಜಿರಾವನ ಅಟ್ಟಹಾಸಕ್ಕೆ ನಲುಗಿ ಹೋಗಿರ್ತಕ್ಕಂಥ ದಲಿತ ಅಸ್ಪೃಶ್ಯ ಸಮಾಜ ತೀವ್ರವಾಗಿರ್ತಕ್ಕಂಥ ಸಂಕಷ್ಟವನ್ನು ಅನುಭವಿಸ್ತಾ ಇರ್ತದೆ.
चला, रॅम्पमध्ये कुणीही थांबायचं नाहीये. त्यामुळे सेल्फी काढणारे, फोटो काढणारे खाली जायचंय.
ಯಾವಾಗ ಬ್ರಿಟಿಷರ ಆಗಮನ ಆಗ್ತದೋ, ಪೇಶ್ವೆ ಬಾಜಿರಾವನ ಮೇಲೆ ಅನೇಕ ಹಲ್ಲೆಗಳನ್ನ ಮಾಡಲಾಗ್ತದೆ, ದಾಳಿಗಳನ್ನ ಮಾಡಲಾಗ್ತದೆ.
रॅम्पमध्ये कुणी थांबायचं नाही. चला चला, पुढे चला.
ಅವಾಗ ಒಂದು 2-3 ಪೇಶ್ವೆ ಬಾಜಿರಾವನ ಅಂಡರ್ನಲ್ಲಿ ಇರ್ತಕ್ಕಂಥ ಏನು ಅವನ ಸಂಸ್ಥಾನಗಳಿದ್ದು ಅವು ಬ್ರಿಟಿಷರ ವಶ ಆಗ್ತವೆ.
बोला,
ಸೊ ಆ ಸಂದರ್ಭದಲ್ಲಿ ಈ ಒಂದು
बोला, पुढे चला. मानवंदना द्यायचंय, पुढे जायचंय. सेल्फी ठिकाणी विरंगुळा करत थांबावे.
ಕೋರೆಗಾಂವದಲ್ಲಿರ್ತಕ್ಕಂಥ ಏನು ನಮ್ಮ ಜನ ಇರ್ತಾರೆ, ವೀರರು ಶೂರರಾಗಿರ್ತಾರೆ.
पण पुढे चालत जायचंय.
ಅವರು ಈ ಏನು ಪೇಶ್ವೆ ಬಾಜಿರಾವನಿಗೆ ಸಪೋರ್ಟ್ ಕೊಡ್ಲಿಕ್ಕೆ ಅವರ ಒಂದು ಏನಂತಾರೆ ಅದಕ್ಕೆ ಅರಮನೆಗೆ ಹೋಗಿರ್ತಾರ.
पुढे पुढे चला.
ಆದ್ರೆ ಪೇಶ್ವೆ ಬಾಜಿರಾವ್ ಅವರಿಗೆ ಅವಮಾನ ಮಾಡಿ ಕಳಿಸ್ತಾರ. ಅವಮಾನ ಮಾಡಿದ ಪ್ರತೀಕವಾಗಿ ನಮ್ಮ ಜನರು ಬ್ರಿಟಿಷರ ಜೊತೆ ಸೇರಿ ತಮ್ಮ ಹಕ್ಕಿಗಾಗಿ, ಯಾವ ಹಿಂದೂ ಸಾಮ್ರಾಜ್ಯಗಳಲ್ಲಿ ದಲಿತರಿಗೆ ಶಿಕ್ಷಣದ ಅವಕಾಶ ಇರಲಿಲ್ಲ, ಹೊಲವನ್ನು ಉಳುವಂತ ಅವಕಾಶ ಇರಲಿಲ್ಲ, ಮೈ ಮೇಲೆ ಬಟ್ಟೆ ಹಾಕಿಕೊಳ್ಳುವಂತ ಅವಕಾಶ ಇರಲಿಲ್ಲ, ಅದಲ್ಲದೆ ಕೊಳ್ಳಕ್ ಪಟ್ಟಿ ಕಟ್ಕೋಬೇಕು, ಹಿಂದೆ ಕಸಬರಿ ಕಟ್ಕೋಬೇಕು ಅನ್ನುವಂಥ ಕಟ್ಟಪ್ಪಣೆಗಳನ್ನ ಏನ್ ಹೇಳಿರ್ತಾರ, ಈ ಕಟ್ಟಪ್ಪಣೆಗಳನ್ನ ಏನು ಹೇರಿರುವಂತದರ ವಿರುದ್ಧ ಸಿಡಿದೆದ್ದಿರ್ತಕ್ಕಂಥ ಯುದ್ಧ ಯಾವಾಗ ಒಂದು ದೊಡ್ಡ ರಣಭಯಂಕರವಾಗಿರ್ತಕ್ಕಂಥ ಯುದ್ಧ ಆಗ್ತದೆ. ಅದೆಲ್ಲ ನಿಮ್ಗೆ ಗೊತ್ತಿರುವಂತ ವಿಷಯ. ಆದ್ರೆ ಆ ಯುದ್ಧ ಆದ ನಂತರ ಸುಮಾರು 40, 50, 60, 70 ಜನ ಸತ್ತಿರ್ತಾರ. ಅವರೆಲ್ಲರನ್ನ ಒಂದೇ ಕಡೆಯಲ್ಲಿ ಮಣ್ಣು ಮಾಡಿ ಬ್ರಿಟಿಷರ ಅವತ್ತು ಈ ಒಂದು ಭೀಮಾ ಕೋರೆಗಾಂವ್ ವಿಜಯ ಸ್ತಂಭ, ವಿಜಯದ ಪ್ರತೀಕವಾಗಿ ಇದನ್ನ ದಾಖಲು ಮಾಡ್ತಾರೆ. ಸ್ನೇಹಿತರೆ, ಒಬ್ಬರಿಗೆ 49 ಜನ ಅಂದ್ರೆ 500 ಜನ
विजय देण्यासाठी आलेल्या सर्व विमानाचे प्रशासनाच्या वतीने हार्दिक हार्दिक स्वागत.
ಮೈಕಲ್ಲಿ ಹೇಳ್ತಾ ಇದಾರೆ, 500 ಜನ ಮಹಾರ್ ಸೈನಿಕರು 28,000 ಪೇಶ್ವೆ ಬ್ರಾಹ್ಮಣರ ಸೆದೆ ಬಿಡ್ತಾರ.
पुढे चला.
ಒಬ್ರಲ್ಲ ಇಬ್ರಲ್ಲ, 28,000 ಅವರು. ನಮ್ಮ ಕೇವಲ 500 ಜನ.
मानवंदना
ಈ 500 ಜನ ಯಾವ ರೀತಿ ಹೋರಾಟ ಮಾಡಿರ್ಬೇಕು, ಯಾವ ರೀತಿ ಅವರ ಶೌರ್ಯ ಪರಾಕ್ರಮ ಇರಬೇಕು, ನೀವೆಲ್ಲ ಆಲೋಚನೆ ಮಾಡ್ಬೇಕಾಗ್ತದೆ.
पुढे चला.
ಇವತ್ತು ನೋಡ್ರಿ, ಸೇಮ್ ಟೈಮ್ ಎಲ್ಲಮ್ಮನ ಗುಡ್ ಅಂತ, ಆ ದೇವರಂತ ಈ ದೇವರಂತ ರಾತ್ರಿ ಬೆಳಕ ಅಡ್ಡಾಡ್ತಿರ್ತೀರಿ.
आपण थांबता पुढे जायचंय.
ಆದ್ರೆ ಇಂಥ ಭೀಮಾ ಅಂತ ಒಂದು ಅಮೂಲ್ಯವಾಗಿರ್ತಕ್ಕಂಥ ಜಾಗಕ್ಕೆ ನಮ್ ಜನ ಬರಂಗಿಲ್ಲ. ಇದು ಬಹಳ ದುಃಖಕರವಾಗಿರ್ತಕ್ಕಂಥ ಸಂಗತಿ. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮುಂದಿನ ಫ್ಯೂಚರ್ಗೆ ಇಂಥ ಒಂದು ಮಹಾನ್ ಶೌರ್ಯದ ಕಥೆಯನ್ನ, ಶೌರ್ಯದ ದಂತ ಕಥೆಯನ್ನ, ಶೌರ್ಯದ ಸಾಹಸ ಕಥೆಯನ್ನ ನಮ್ಮ ಜನರಿಗೆ ನಾವು ಹೇಳಬೇಕಾಗ್ತದೆ. ಆದ್ರೆ ನಾನು ಸುಮಾರು ಒಂದು 20 ವರ್ಷ ಮೇಲಾಯ್ತು, ಪ್ರತಿ ವರ್ಷ ನಾನು ಕೋರೆಗಾಂವ್ಗೆ ಬರ್ತೀನಿ, ಇಲ್ಲಿ ಎಲ್ಲ ಜನರನ್ನ ಭೇಟಿ ಆಗ್ತೀನಿ, ನನ್ನ ಮಕ್ಕಳು, ನನ್ನ ಕುಟುಂಬ ಸಮೇತವಾಗಿ ಬರ್ತೀವಿ. ಇಂಥ ಒಂದು ಸಂತಸ, ಸಂಭ್ರಮ ಎಲ್ಲೂ ನೋಡ್ಲಿಕ್ಕೆ ಸಿಗಲ್ಲ.
आहे.
ಲಕ್ಷಾಂತರ ಜನ ಇಲ್ಲಿ ಸೇರ್ತಾರ. ಲಕ್ಷಾಂತರ ಜನ ಸೇರೋದಲ್ಲದೆ ಇದಕ್ಕ ಏನು ಕೋರೆಗಾಂವ್ ವಿಜಯ ಸ್ತಂಭ ಇದೆ, ಇದಕ್ಕೊಂದು ಸೆಲ್ಯೂಟ್ ಅನ್ನು ಹೊಡಿತಾರ. ನೀವ್ ಯಾವಾಗ ಹೊಡೆಯೋ ಸೆಲ್ಯೂಟು? ನೀವು ಮನೇಲಿ ಇರೋರಾ? ಬಂದು ನೀವು ಸೆಲ್ಯೂಟ್ ಹೊಡಿಬೇಕು. ಈಗ ಸಮಯ 7:30 ಆಗ್ತಾ ಇದೆ. ನಾನು ಬೆಳಗ್ಗೆ ಇಲ್ಲಿ ಬಂದಿದ್ದೀನಿ. 31 ತಾರೀಕು ಇವತ್ತು ಕರೆಕ್ಟ್ 12 ಗಂಟೆಗೆ ಇಲ್ಲಿ ಪಟಾಕಿಗಳನ್ನ, ಸಿಡಿಮದ್ದುಗಳನ್ನ, ಹೂಗಳನ್ನ ಚಿಮ್ಮುವ ಮೂಲಕ ಏನಪ್ಪ ಭೀಮಾ ಕೋರೆಗಾಂವ್ ವಿಜಯೋತ್ಸವನ ಆಚರಣೆ ಮಾಡ್ತಾರೆ. ಆ ಸಂದರ್ಭದಾಗ ಎಲ್ಲಾ ಈ ನಮ್ಮ ಕರ್ನಾಟಕ ಮತ್ತು ಭಾರತ ದೇಶದ ಎಲ್ಲಾ ರಾಜ್ಯಗಳಿಂದ ಬಂದಿರತಕ್ಕಂಥ ಎಲ್ಲ ನಾಯಕರುಗಳು ಮತ್ತು ಸ್ಥಳೀಯ ಮಹಾರಾಷ್ಟ್ರದ ನಾಯಕರುಗಳು ಎಲ್ಲರೂ ಕೂಡ ಮತ್ತು ಅಂಬೇಡ್ಕರ್ ಸಾಹೇಬರ ಫ್ಯಾಮಿಲಿಯವರು ಮತ್ತು ಕೋರೆಗಾಂವ್ನಲ್ಲಿ ಎಲ್ಲರೂ ಕೂಡ ಇಲ್ಲಿ ಭಾಗಿಯಾಗಿರ್ತಾರ. ಆ ಒಂದು ಘಟನೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ. ಸೊ ಆ ವಿಷಯವನ್ನು ಹೇಳಿಕೆ ಇವತ್ತು ನಾನು ಬಂದಿದ್ದೀನಿ. ಜೈ ಭೀಮ್, ನಮೋ ಬುದ್ಧ, ಜೈ ಕೋರೆಗಾಂವ್.